ಚುಕ್ಕೆ ಗುರುತಿನ ಪ್ರಶ್ನೆ ಮುನ್ನೂರು ಲೋಕೋಪಯೋಗಿ ಮಂತ್ರಿಗಳು ಮನೆ ಅಧ್ಯಕ್ಷರೇ ಈಗಾಗಲೇ ಮಂತ್ರಿಗಳು ಉತ್ತರವನ್ನು ಒದಿಸಿದ್ದಾರೆ ಗುರ್ಮಿಟ್ಕಲ್ ತಾಲೂಕು ಆಗಿ ಕಳೆದ ಹನ್ನೆರಡು ವರ್ಷ ಆಯಿತು ನಮ್ಮಲ್ಲಿ ಈಗಾಗಲೇ ಮೂರು ಸಾವಿರ ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಏನ್ಪಾ ಬಂದಿರತಕ್ಕಂಥದ್ದು ಮತ್ತು ಹೈವೇ ರೋಡು ಸಿಂದಗಿ ಕೊಡಂಗಲು ಮತ್ತು ಹೈದರಾಬಾದ್ಗೆ ಹೋಗ್ತಕ್ಕಂಥ ಹೈವೇ ರೋಡ್ ಇದೆ ಪಟ್ಟಣ ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಮತ್ತು ಗ್ರಾಮಗಳಿಗೆ ಸಂಚಾರ ಮಾಡ್ತಕ್ಕಂಥ ರಸ್ತೆ ಸಹ ಗುರ್ಮಿಟ್ಕಲ್ ಪಟ್ಟಣದಲ್ಲಿಂದ ಹೋಗ್ಬೇಕಾಗಿದೆ ಆ ಒಂದು ಕಾರಣಕ್ಕೆ ಲೋಪ ಲೋಕೋಪಯೋಗಿ ಮಂತ್ರಿಗಳು ನಂಬಾಗದವರೇ ಆಗಿದ್ದೀರಿ ಸ್ವಲ್ಪ ಏನ್ಪಂತಂದ್ರೆ ಭಾಳ ಅಪಘಾತಗಳಾಗಿ ಅಂತಂದರೆ ಸಾವು ನೋವು ಆಗಿರ್ತಕ್ಕಂಥ ಪ್ರಕರಣಗಳಾಗಿದೆ ದಯಮಾಡಿ ಲೋಕೋಪಯೋಗಿ ಮಂತ್ರಿಗಳಿಗೆ ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಲ್ ಏರಿಯಾ ಆಗಿರತಕ್ಕಂಥದ್ರಿಂದ ಬೈಪಾಸ್ ರಸ್ತೆನ ಏನ್ಪಾತದ ಸ್ವಲ್ಪ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಓಕೆ ಖಂಡಿತ ಪರಿಶೀಲನೆ ಮಾಡ್ತೀವಿ ಸಿದ್ದು ಸವದಿ ಅವರು ಧಾರ್ಮಿಕ